ಸ್ಪಷ್ಟವಾಗಿ ಹೇಳ್ತೇನೆ, ಯಾವತ್ತೂ ಹುಟ್ಟಿದ ಮೇಲೆ ಈಸ್ಬೇಕು, ಇದ್ದು ಜಯಿಸ್ಬೇಕು, ರೈಟ್? ಏನಾರ ಮಾಡಿ ಬದುಕಬೇಕು. ಸಾಧನೆ ಸಿದ್ಧಿಗೆ ರಂಗ್ ಇಂಪಾರ್ಟೆಂಟ್ ಅಲ್ರಿ. ಒಬ್ಬ ಹಮಾಲ ಫೇಮಸ್ ಆಗ್ತಾನ, ಒಬ್ಬ ಕಸ ಹೊಡೆಯೋ ಫೇಮಸ್ ಆಗ್ತಾನ, ಹೌದಾ ಇಲ್ಲ? ಮುನ್ನಾಬಾಯಿ ಸಿನಿಮಾ ನೋಡಿರಿಲ್ಲ, ಅದ್ರೊಳಗ ಕಸ ಹೊಡಿಯೋ ಮುದುಕ ಬಹಳ ಫೇಮಸ್ ಆಗ್ಯಾನ, ಹೌದಾ ಇಲ್ಲ? ಶ್ರದ್ಧೆಯಿಂದ ಕಸ ಹೊಡಿತಿದ್ದವ. ಅದಕ್ಕ ಅವ್ರಿಗೆ ಹೇಳೋದು ಇಷ್ಟೇ, ಎಲ್ಲ ಜನರಿಗೆ, ಬಡತನ ಅದೇನೇನು ಶಾಶ್ವತ ಅಲ್ಲ, ಅದನ್ನ ಮೀರಿ ನಿಲ್ಬಹುದು. ಆದ್ರೆ ನಮ್ಮ ವ್ಯಕ್ತಿತ್ವ ಏನೈತಲ್ಲ ಅದು ಶಾಶ್ವತ. ಬಾಲ್ಯ ಬಹಳ ಕಷ್ಟದಾಯಕ, ಅದನ್ನ ನಂಬಿ ಬಂದವ್ರು ನಾವು.
ಅವಶ್ಯಕವಾಗಿರುವಂತದ್ದು ಕಣ್ಮರೆ ಆಗ್ತಾ ಇದೆ.
ಈ ಶಾರ್ಟ್ ಟರ್ಮ್ ಮೆಥಡ್ ಒಟ್ಟ ಇರೋದಿಲ್ಲ, ಯಾವತ್ತೂ ರಾಜಮಾರ್ಗದೊಳಗೆ ಹೋಗ್ಬೇಕು.
ನಾನೊಂದಿನ ಡಿ ಸಿ ಆಗ್ತೀನಿ ಅಂತ ಅನ್ಕೊಂಡಿದ್ರೆ
ಈಗ ಎಲ್ಲಾರು ಹೇಳ್ತಾರೆ, ಏ ನಮ್ಮ ಕಾಕಾವ, ಏ ನಮ್ಮ ಇವಾವ ಅಂತ ಬಹಳಷ್ಟು ಮಂದಿ ಎಲ್ಲ ಹೇಳ್ತಾರ. ಅವಾಗ ಅವಾಗ ಯಾರು ಇದ್ದಿಲ್ರಿ, ಬಹಳಷ್ಟು ಇನ್ಸಲ್ಟ್ ಮಾಡಿಸ್ಕೊಂಡೇವಿ, ಉಪವಾಸ ಮಲ್ಕೊಂಡು ಹಂಗೆ ಇದ್ವಿ. ಅದಕ್ಕೆ ಈ ಎಲ್ಲಾ ಬಡತನಕ್ಕೆ ಬರೋಬ್ಬರಿ ಗೂಟ ಹೊಡೆಯುವಂಗ ಒಂದು ಯಾವ್ದಾರು ಉತ್ತರ ಕೊಡ್ಬೇಕಂದ್ರ ಇದಾಗಬೇಕು.
ಕಷ್ಟ ಪಡದೆ ಯಾವ್ದು ಸಿಗಲ್ಲ ಅಂತದ್ರಲ್ಲಿ ನನಗೆ ಕಷ್ಟ ಪಡದೆ ಎಲ್ಲದೂ ಸಿಗ್ಬೇಕು ಅಂತ ಹೋಗ್ತಾ ಇರೋ ಜನಗಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ನೀ ಹೋಗು ಅಲ್ಲಿ ನಮ್ಮ ಓಣ್ಯಾಗ ಒಂದ್ ನಾಲ್ಕು ಮಂದಿನ ಕೇಳಿ ಬಾ, ಆ, ಬೀಳಗಿ ಮಾಂತು ಅಂದ್ರೆ ಏನ್ ಅಂತ ಹೇಳಿ ಹೇಳ್ತಾರೆ ನಿನಗ. ನೀನು ಇಂಥದಕ್ಕೆಲ್ಲ ಹೆದರ್ಬಾರ್ದು, ಎಂತ ಗಂಡಸು ಅಂತ ಹೇಳಿ ಕೇಳಿ ಹೇಳಿದೆ.
ಯಾವ್ದಾದ್ರು ರಾಜಕೀಯ ಪಕ್ಷಗಳ ಅಡೆತಡೆ.
ಹೊರಗೆ ಹೋದ ಕೂಡಲೇ ನನಗೆ ಸಡನ್ ಆಗಿ ನನಗೆ ಸ್ವಲ್ಪ ಆಶ್ಚರ್ಯ ಆಯ್ತು, ಆಘಾತ ಆಯ್ತು, ಇಂಥದ್ ನಡೆದತ್ತಲ್ಲ ಅಂತ ಹೇಳಿ. That was what Mister Bilagi was. ಹ, ಅದು ನಾನು ಏನು ಅನ್ನೋದು. ಅದೆಲ್ಲದಕ್ಕೂ ಒಂದು ಹೇಳ್ಬಿಡ್ತೀನಿ ಇವತ್ತು. The colour of cat is not important. The colour of cat is not important. How the cat catches the rat is important. ಏನ್ ಮಾಡೋರು? ಡೈರೆಕ್ಟ್ ಅನ್ನ ತಗೊಂಡು ಏನ್ ಮಾಡ್ತೀರಿ? ಪ್ರಮೋಷನ್ ಆದವ್ರು ತಗೊಂಡು ಏನ್ ಮಾಡ್ತೀರಿ? ಫೀಲ್ಡ್ ನೊಳಗ ಡಾನ್ಸ್ ಹೆಂಗ್ ಮಾಡ್ತಾನ, ಕೆಲಸ ಹೆಂಗ್ ಮಾಡ್ತಾನ ಅನ್ನೋದು ಬಹಳ ಇಂಪಾರ್ಟೆಂಟ್, ಹೌದಾ ಇಲ್ಲ? ಅದನ್ನ ಅವರಿಗೆ ಹೇಳಿದ್ನ ಅಂತ. ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಮೇಲೆ ಡಿಪೆಂಡ್ ಹಾಕಿರಿ, ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಮೇಲೆ ಡಿಪೆಂಡ್ ಆಗೋದು ನೀವು, ಎಷ್ಟಂತ ಮಂದಿ ಮೇಲೆ. Are you not self inspired? Are you not self motivated? ನಿಮ್ಮಲ್ಲಿ ಮೋಟಿವೇಶನ್, ನಿಮ್ಮಲ್ಲಿ ಸ್ಪಿರಿಟ್, ಕೆಚ್ಚು ರೊಚ್ಚು ಏನೂ ಇಲ್ಲನ? ಅದು ಇಲ್ಲ ಅಂದ್ರೆ you are not eligible. ಅದು ಐತೆ ಇಲ್ಲ ಮೊದಲು ಚೆಕ್ ಮಾಡ್ಕೋಬೇಕು, ಅದನ್ನ ಜಾಸ್ತಿ ಜಾಗೃತಿ ಮಾಡ್ಕೋಬೇಕು. ಬರೇ ಹೋಗುದಂತ ಚಲೋ ಚಲೋ ಯಾರ್ತಾರ ಅದು ಸೆಲ್ಫಿ ಇಟ್ಕೊಳ್ಳೋದಂತ, ಅವತ್ತೊಂದ್ ದಿವಸ ಅದನ್ನ ಸ್ಟೇಟಸ್ ಇಡೋದಂತ. ಮುಂದೆ ಎಲ್ಲಿ ಹೊಂಟಿರಿ ನೀವೆಲ್ಲ? You are all going in a very very wrong way. Social media has destroyed you. It has destroyed your career, your life beyond repair. There are some people who become